ವೇದಿಕೆ ಮೇಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು PKPS ಸದಸ್ಯರು ಹಾಗೂ ಮುಖ್ಯ ಗುರುಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಇಲ್ಲಿ ಬಂದಿದ್ದಾರೆ. ಸುಮಾರು 20 ವರ್ಷಗಳ ಕಾಲ ಈಗಾಗಲೇ ಜಮಖಂಡಿಯಲ್ಲಿ ಸಾಕ್ಷರತಾ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತಾ ಇದೆ. ಇದೇ ಕಲಾ ತಂಡದವರು ಸುಮಾರು 15 ವರ್ಷದಿಂದ ನಮ್ಮ ಎಲ್ಲ ಸಾಕ್ಷರತಾ ಕಾರ್ಯಕ್ರಮಗಳನ್ನ ವಾತಾವರಣ ನಿರ್ಮಾಣದಲ್ಲಿ ಎಲ್ಲಿ ಎಲ್ಲ ಗ್ರಾಮಗಳಲ್ಲಿ ಕರ್ಕೊಂಡು ಹೋಗಿದ್ದೀವಿ ನಾವು. 2010ರಲ್ಲಿ ಸಾಕ್ಷರ ಭಾರತ ಅಂತೇಳಿ ಕಾರ್ಯಕ್ರಮ ಬಂತು. ಆ ಸಾಕ್ಷರ ಭಾರತ ಕಾರ್ಯಕ್ರಮದಲ್ಲಿ ಸುಮಾರು 5 ವರ್ಷಗಳ ಕಾಲ ಪ್ರೇರಕರಾಗಿ, ನೋಡಲ್ ಪ್ರೇರಕರಾಗಿ ನಿಮ್ಮ ಗ್ರಾಮದ ರಾಜ್ಕುಮಾರ್ ಪಾಟೀಲ್ ಅವರು ಕಾರ್ಯನಿರ್ವಹಿಸಿದ್ದಾರೆ. ಅವಾಗಿನ ಹಿಡಿದು ಇಲ್ಲಿವರೆಗೆ ಅವರು ಸಾಕ್ಷರತಾ ಕಾರ್ಯಕ್ರಮ ತೊಡ್ಕೊಂಡಾರ. ನೀವೆಲ್ಲರೂ ಕೇಳಬಹುದು, ಎಷ್ಟು ದಿನ ಆದರೂ ಸಾಕ್ಷರತಾ ಕಾರ್ಯಕ್ರಮ ಐತಿ, ಇನ್ನೂ ಯಾಕೆ ಸಾಕ್ಷರರಾಗಿಲ್ಲ ಅಂತ ಹೇಳಿ. ಬಟ್ ಹೆಂಗಿರ್ತೈತಿ, ವಯಸ್ಸಾದವ್ರ ಬಲ್ಲಿ ನಾವ್ ಏನ್ ಕಲಿಸ್ತೀವೋ ಅದನ್ನ ಎರಡೇ ದಿನದೊಳಗೆ ನೆನಪು ಹಾರ್ತಾರ. ಈಗ ಹೆಂಗ ಮಕ್ಕಳಿಗೆ ನಾವು ಈಗ ಕಲ್ಸ್ಕೊತ ಹೋಗ್ತೀವೋ ಅವರೆಲ್ಲ ನೆನಪಿಟ್ಟಿರ್ತಾರ. ಬಟ್ ವಯಸ್ಸಾದವ್ರಿಗೆ ಏನಾಗ್ಬಿಡ್ತೈತಿ, ನಾವು ಹೇಳುವಂತ ಅಭ್ಯಾಸ ಅವ್ರಿಗೆ ಉಳಿಯುವುದಿಲ್ಲ. 6 ತಿಂಗಳ ತನ ಇರ್ತೈತಿ, 6 ತಿಂಗಳ ಆದ ತಕ್ಷಣ ಅವ್ರು ಮತ್ತೆ ನೆನಪು ಹಾರ್ತಾರೆ. ಹೀಗಾಗಿ ಆ ಕಾರ್ಯಕ್ರಮಗಳನ್ನು ಪದೇ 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 ಅದೇ ಗ್ರಾಮಕ್ಕೆ ನಾವು ತಗೊಂಡ್ಬರಕತ್ತೀವಿ. ಇದು 1000 ಗ್ರಾಮ ಪಂಚಾಯಿತಿ ಸಾಕ್ಷರತಾ ಕಾರ್ಯಕ್ರಮ ಅಂದ್ರೆ ಒಂದು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿತ್ತು, 1000 ಗ್ರಾಮ ಪಂಚಾಯಿತಿಗಳನ್ನ ಪೂರ್ಣ ಸಾಕ್ಷರ ಗ್ರಾಮ ಪಂಚಾಯಿತಿಗಳನ್ನಾಗಿ ಡಿಕ್ಲೇರ್ ಮಾಡ್ತೀವಿ ಅಂತ ಹೇಳಿ ಯೋಜನೆಗಳು ಹಾಕೊಂಡಿತ್ತು. ಹೀಗಾಗಿ ಒಂದು ವರ್ಷದಲ್ಲಿ ಎರಡು ಗ್ರಾಮ ಪಂಚಾಯಿತಿಗಳು ಜಮಖಂಡಿ ತಾಲೂಕಿಗೆ ಬರ್ತಾವು. ಈ ವರ್ಷ ಬಂದಂತ ಗ್ರಾಮ ಪಂಚಾಯಿತಿಯಲ್ಲಿ ಮರೇಗುದ್ದಿ ಗ್ರಾಮ ಪಂಚಾಯಿತಿ ಒಂದು. ಮರೇಗುದ್ದಿ ಗ್ರಾಮ ಪಂಚಾಯಿತಿಯಲ್ಲಿ ಪುರುಷ ಸಾಕ್ಷರತಾ ಪ್ರಮಾಣ 62% ಐತಿ, ಮಹಿಳಾ ಸಾಕ್ಷರತಾ ಪ್ರಮಾಣ 54% ಐತಿ. 62 ಮತ್ತು 54. ಮಹಿಳೆಯರೇ ಬಹಳ ಅನಕ್ಷರತೆ ಇರೋದ್ರಿಂದ ಮಹಿಳೆಯರಿಗಾಗಿ ಒತ್ತು ಕೊಟ್ಟು ಮಹಿಳಾ ಅನಕ್ಷರಸ್ಥರನ್ನ ಸರ್ವೆ ಮಾಡಿ ಅವರನ್ನು ಗುರ್ತಾ ಮಾಡಿದೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಅಕ್ಷರ ಜ್ಞಾನವನ್ನು ಕೊಟ್ಟು, ನೀವು ತಿಳ್ಕೊಬಹುದು, ಅಕ್ಷರ ಜ್ಞಾನ ಅಂದ್ರಪ್ಲೇನೆ ಅವ್ರಿಗೆ ದಿನಾಲೂ ರೆಗ್ಯುಲರ್ ಬಂದು ಅವ್ರಿಗೆ ಹಿಂಗ್ ಕಲಿಸ್ತೀವಿ ಅಂತ ಹೇಳಿ. ಹೆಂಗ ನಾವು ಸ್ವರಗಳು ವ್ಯಂಜನಗಳನ್ನ ಮಕ್ಕಳಿಗೆ ಕಲಿಸ್ತೀವಿ, ಹಂಗೇನ್ ಕಲಿಸೋದಿಲ್ಲ ಇವ್ರಿಗೆ. ಇವ್ರಿಗೆ ನೇರವಾಗಿ ಪದಗಳ ಮೂಲಕ, ಅಕ್ಷರಗಳ ಮೂಲಕ, ಉದಾಹರಣೆಗಳ ಮೂಲಕ ಅವರನ್ನ ನಮ್ಮ ಸಪ್ತ ಚಿಹ್ನೆಗಳ ಅಂತ ಹೇಳ್ದಾವ, ಆ ಚಿಹ್ನೆಗಳ ಮೂಲಕ ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ಆ ತರಬೇತಿಯನ್ನು ಕೊಟ್ಟ ನಂತರ ಅವ್ರೇನ್ ಮಾಡ್ತಾರೆ, ಅವರಿಗೆ ನಾವೇ ಪುಸ್ತಕ ಕೊಡ್ತೀವಿ, ನಾವೇ ಪೆನ್ಸಿಲ್ ಕೊಡ್ತೀವಿ, ಕಲ್ಸೋರ್ಗಿನೂ ಸಹಿತ ಬ್ಲ್ಯಾಕ್ ಬೋರ್ಡ್ ಕೊಡ್ತೀವಿ, ಚಾಪೀಸ್ ಕೊಡ್ತೀವಿ, ಎಲ್ಲಾ ವಸ್ತುಗಳನ್ನು ಕೊಡ್ತೀವಿ. ಬಟ್ ಪಗಾರ ಕಡಿಮೆ. ಪಗಾರ ಅವ್ರಿಗೆ 1,000 ರೂಪಾಯಿ ಹಾಕ್ತೀವಿ. 6 ತಿಂಗಳ ಕೆಲಸ ಮಾಡಿದ್ರಂದ್ರೆ 1,000 ರೂಪಾಯಿ ಮಾತ್ರ ಕೊಡ್ತೀವಿ. ಹೀಗಾಗಿ ಯಾರೂ ಮಾಡಕ್ ಮುಂದೆ ಬರೋಲ್ರು. ನಮ್ದ ಕಲಿಯಾಕ ಬರೋರು ಏನಂತಾರ, ನಮ್ ದುಡಿಲಾರ್ದನೆ ಉಪಜೀವನ ಸಾಗುದಿಲ್ರಿ, ನಾವು ದುಡ್ಯಾಕ ಹೋಗುದು, ನಮಗೆ ನಾವು ಕಲಿಕಾ ಕೇಂದ್ರಕ್ಕೆ ಬರುದಿಲ್ಲ ಅಂತ. ಮತ್ತೆ ಈಗ ಗೊತ್ತೈತಿ ನಿಮ್ಗ, ಎಲ್ಲಾ ಕಡೆ ನೋಡಿದಾಗ ಸಾಯಂಕಾಲ ಎಲ್ಲರೂ ಧಾರಾವಾಹಿ ನೋಡ್ಕೊಂಡು ಟಿವಿ ಮುಂದೆ ಕೂತ್ ಬಿಡ್ತಾರ. ಈ ಕಲಾ ತಂಡಗಳನ್ನ ಹಾಡ ಕೇಳಬೇಕಂತ ಹೇಳಿ ನಾವ ಅವ್ರು 8:30ರಿಂದ ಬಂದಾರ, ನಾವ ಎಷ್ಟು ಜನ ಕೂಡಿದೀವು ನಿಮ್ಗೆ ಗೊತ್ತಾಗುತ್ತೆ. ಹಿಂಗ ಕಲಿಕಾ ಕೇಂದ್ರಕ್ಕೆ ಬರೋಲ್ರು. ಇನ್ನು ಶಾಲೆ ಒಳಗೆ ಎಲ್ಲಾ ವ್ಯವಸ್ಥೆಯನ್ನು ಕೊಟ್ಟರು ಸಹಿತ ಮಕ್ಕಳನ್ನ ಶಾಲೆ ಕಳ್ಸೋಲ್ರು. ಇನ್ನು ದೊಡ್ಡವ್ರು ನಾವು ಕಲಿಕಾ ಕೇಂದ್ರಕ್ಕೆ ಯಾವ ರೀತಿ ಕೂಡಿಸ್ಬೇಕು ಅನ್ನೋ ಯೋಚನೆಯಲ್ಲಿ, ಅದಕ್ಕಾಗಿ ಅದ್ರದ್ದೊಂದು ಭಾಗನೇ ಈ ವಾತಾವರಣ ನಿರ್ಮಾಣ. ಕಲಾ ತಂಡಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿ, ಈ ಹಾಡುಗಳ ಮೂಲಕ ಅವ್ರಿಗೆ ಮನವೊಲಿಸಿ ಅವ್ರು ನಮ್ಮ ಕಲಿಕಾ ಕೇಂದ್ರಕ್ಕೆ ಬಂದು ಒಂದು ನಾಲ್ಕು ಅಕ್ಷರ ಕಲೀಲಿ ಅನ್ನುವ ಉದ್ದೇಶವನ್ನ ಈ ಒಂದು ಕಲಾ ತಂಡದ ಮೂಲಕ ನಿಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿವು. ನಾ ಎಲ್ಲ ಹಿರಿಯರ ಬಲ್ಲಿ ಮತ್ತು ನಿಮ್ಮಲ್ಲಿ ಏನ ರಿಕ್ವೆಸ್ಟ್ ಮಾಡ್ತೀನಪ್ಪ ಅಂದ್ರ, ನಿಮ್ಮ ಗ್ರಾಮದಲ್ಲಿ ಕಲಿಕಾ ಕೇಂದ್ರಗಳ ಪ್ರಾರಂಭ ಆದ ತಕ್ಷಣನೇ ನೀವು ನಿಮ್ಮ ಸುತ್ತಮುತ್ತಲಿರುವ ಮಹಿಳೆಯರನ್ನ, ಪುರುಷರನ್ನ ಹೋಗಿ ನಾಲ್ಕು ಅಕ್ಷರ ಕಲಿಪಾ ಅಂತ ಅನ್ನೋ ಭಾವನೆಯನ್ನು ಅವ್ರ ಬಳಿ ಹೇಳಿದ್ರೆ ಅಂದ್ರೆ ಅವ್ರು ಬಂದ ಕಲಿಯಾಕ ಶುರು ಮಾಡ್ತಾರೆ. ಅದಕ್ಕ ಸರ್ ಉದಾಹರಣೆ ಹೇಳಿದ್ರಲ್ಲ, ಹೆಬ್ಬಳ್ಳಿ ಹುಬ್ಬಳ್ಳಿ ನೋಡಿ, ಸ್ವಲ್ಪರೊಳಗೆ ಅಕ್ಷರ ಜ್ಞಾನ ಇರಂಗಿಲ್ಲ. ನಾವು
ರಮ್ಯವಾಗಿ ಹಾಡೋದ್ರ ಮುಖಾಂತರ, ಅಭಿನಯದ ಮುಖಾಂತರ, ಕೆಲವು ಕಿಟ್ಗಳ ಮುಖಾಂತರ ಅವ್ರು ಏನ್ ಮಾಡಿದ್ದಾರೆ, ತಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈ ಕಲಾ ತಂಡದವರಿಗೆ ಮರೇಗುದ್ದಿ ಗ್ರಾಮದ ಸಮಸ್ತ ಗುರು ಹಿರಿಯರ ಪರವಾಗಿ, SDMC ಪದಾಧಿಕಾರಿಗಳ ಪರವಾಗಿ, ಗ್ರಾಮ ಪಂಚಾಯಿತಿ ಪರವಾಗಿ, ಅದೇ ರೀತಿ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳ ಪರವಾಗಿ ತುಂಬ ಹೃದಯದ ಧನ್ಯ ಶುಭವಾಗಲಿ.
ಹಾಗೂ ಪೊಲೀಸರವರು, ನಮ್ಮ ಮೇಡಮ್ ಅವರು ಹಾಗೂ ಎಲ್ಲ ಗಣ್ಯಮಾನ್ಯರು, ಶೇರ್ಪಿಯವರು ವಾದ್ಯಗಳನ್ನು ನುಡಿಸುವ ಮೂಲಕ ಸರ್ಕಾರದ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ವಾದ್ಯಗಳನ್ನು ನುಡಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿದಂತ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳು. ಈಗ ಕಲಾಜಾಥಾ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮ ಪ್ರಾರಂಭ.
ರಮ್ಯವಾಗಿ ಹಾಡೋದ್ರ ಮುಖಾಂತರ, ಅಭಿನಯದ ಮುಖಾಂತರ, ಕೆಲವು ಕಿಟ್ಗಳ ಮುಖಾಂತರ ಅವ್ರು ಏನ್ ಮಾಡಿದ್ದಾರೆ, ತಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈ ಕಲಾ ತಂಡದವರಿಗೆ ಮರೇಗುದ್ದಿ ಗ್ರಾಮದ ಸಮಸ್ತ ಗುರು ಹಿರಿಯರ ಪರವಾಗಿ, SDMC ಪದಾಧಿಕಾರಿಗಳ ಪರವಾಗಿ, ಗ್ರಾಮ ಪಂಚಾಯಿತಿ ಪರವಾಗಿ, ಅದೇ ರೀತಿ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳ ಪರವಾಗಿ ತುಂಬ ಹೃದಯದ ಧನ್ಯ ಶುಭವಾಗಲಿ.
ಅಲ್ಲೇ ಕೊಟ್ಕೊತ ಬಾ ಅಲ್ಲೇ. ರಂಗ ಬರ್ಲ್ಯಾ.